ಜೋಯಿಡಾ ತಾಲೂಕಿನ ರಾಮನಗರದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಸಮಾಲೋಚನಾ ಸಭೆ. ಜೋಯಿಡಾ ತಾಲೂಕು ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸುವ ಬಗ್ಗೆ ಸ್ಥಳೀಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಮುಖಂಡರ ಸಹಭಾಗಿತ್ವದೊಂದಿಗೆ ರಾಮನಗರದ ಶ್ರೀ ರಾಮಲಿಂಗೇಶ್ವರ ಸಭಾಭವನದಲ್ಲಿ ಸಮಾಲೋಚನಾ ಸಭೆಯನ್ನು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಕಟಪೂರ್ವ ಅಧ್ಯಕ್ಷರಾದ ಅಂತೋನಿ ಜಾನ್ ಅವರು ಮಾತನಾಡಿ, ರಾಮನಗರ ಪ್ರದೇಶ ಹೆಚ್ಚು ಮರಾಠಿ ಭಾಷೆಯ ಪ್ರಭಾವಕ್ಕೆ ಒಳಗಾದರೂ ಇಲ್ಲಿ ಹೆಚ್ಚು ಕನ್ನಡದ ಸುಮನಸ್ಸುಗಳು ಇವೆ. ಕನ್ನಡ ಕಾರ್ಯಕ್ರಮಕ್ಕೆ ಸಂಪನ್ಮೂಲವನ್ನು ಕ್ರೋಢೀಕರಿಸಲು ಯಾವುದೇ ತೊಂದರೆಯಿಲ್ಲ. ಇಲ್ಲಿನ ರಾಮಲಿಂಗ ದೇವರ ಜಾತ್ರೆಯಂತೆ ರಾಮನಗರದವರಾದ ನಾವು ಈ ಕನ್ನಡದ ಕಾರ್ಯಕ್ರಮ ದೊಡ್ಡ ಹಬ್ಬವನ್ನಾಗಿ ಆಚರಿಸೋಣ ಎಂದು ಕರೆ ನೀಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಾಜಿ ಗೋಸಾವಿಯವರು ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಲು ಕಂಕಣಬದ್ಧರಾಗಿ ಶ್ರಮಿಸೋಣ ಎಂದರು. ಸಭೆಯಲ್ಲಿ ಸ್ವಾಗತ ಸಮಿತಿ, ಆಹಾರ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಆರ್ಥಿಕ ಸಮಿತಿ, ಪ್ರಚಾರ ಸಮಿತಿಯನ್ನು ರಚಿಸಲಾಯಿತು. ಸಭೆಯಲ್ಲಿ ಪ್ರಮುಖರಾದ ಗುರುನಾಥ್ ಕಾಮತ್, ಶರತ್ಚಂದ್ರ ಗುರ್ಜರ್, ಮಲ್ಲಾರಿ ರಾಣೆ, ಪಪ್ಪು ಖಲೀಫ್, ಸುಭಾಷ್ ಗೌಡ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯದರ್ಶಿ ಪ್ರೇಮಾನಂದ್ ವೆಳಿಪ್, ಖಜಾಂಚಿ ತುಳಸಿದಾಸ್ ಮಿರಾಶಿ, ಪಿಡಿಒ ಅಂಬರೀಶ್ ರಾಥೋಡ್, ಹೆಸ್ಕಾಂ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜೋಯಿಡಾ ತಾಲೂಕು ಘಟಕದ ಅಧ್ಯಕ್ಷರಾದ ಪಾಂಡುರಂಗ ಪಟಗಾರ್ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಖಜಾಂಚಿ ಭಾಸ್ಕರ್ ಗಾಂವ್ಕರ್ ಅವರು ನಿರೂಪಿಸಿ ವಂದಿಸಿದರು.
ಹಾಗೂ ನಿಮ್ಮ ರಾಮನಗರ ಜನತೆಯ ಬೇಡಿಕೆಯಂತೆ ಇಲ್ಲಿ ತಾಲೂಕು ಸಮ್ಮೇಳನವನ್ನು ನಾವಿಲ್ಲಿ ಮಾಡಲಿಕ್ಕೆ ಮುಂದಾಗಿದ್ದೇವೆ. ದಯವಿಟ್ಟು ತಮ್ಮೆಲ್ಲರ ಸಹಕಾರ ಇದಕ್ಕೆ ಇರಬೇಕು ಅಂತ ನಾವು ತಮ್ಮನ್ನು ಕಳಕಳಿ ಕಳಕಳಿ ಬೇಡ್ಕೊಳ್ತಾ ಇದ್ದೇವೆ..